Hi friends, welcome to my channel. ನಾನಿವತ್ತು ಪರಶುರಾಂಪುರಕ್ಕೆ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಪರಶುರಾಂಪುರದಿಂದ ಶಿರಕ್ಕೆ ಹೋಗುವ ಮುಖ್ಯ ರಸ್ತೆಯ ಅಟ್ಯಾಚ್ ಮುನ್ನೂರೈವತ್ತರಿಂದ ನಾನ್ನೂರು ಅಡಿ ರೋಡ್ ಫೇಸ್ ಸಿಗುವಂಥ ಹನ್ನೆರಡು ಎಕರೆ ಮಾರುವಂಥ ಜಮೀನು ಹತ್ರ ನಾನಿದ್ದೀನಿ. Challakere Taluk Parashurampura. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು Challakere Taluk Parashurampura ಹೋಬಳಿಯಲ್ಲಿ ಬರುವಂಥ ಹನ್ನೆರಡು ಎಕರೆ ಮಾರುವಂಥ ಜಮೀನು. ಇನ್ನು ಪರಶುರಾಂಪುರದಿಂದ ಶಿರಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಬರುವಂಥ ಹನ್ನೆರಡು ಎಕರೆ ಜಮೀನಿದು. ರೋಡ್ ಪೇಸ್ ನಿಮಗೆ ಮುನ್ನೂರೈವತ್ತರಿಂದ ನಾನ್ನೂರು ಅಡಿ ರೋಡ್ ಪೇಸ್ ಸಿಗುತ್ತೆ ನಿಮಗೆ. ಫ್ರಂಟಲ್ಲಿ ತಾರ್ ರೋಡ್ ಅಟ್ಯಾಚ್ ಸಿಗುತ್ತೆ, ಮುಖ್ಯ ರಸ್ತೆ ಇದು. ಜೊತೆಗೆ ಪರಶುರಾಂಪುರಕ್ಕೆ ಕೇವಲ ಹತ್ತು ಕಿಲೋಮೀಟರ್ ಆಗುತ್ತೆ. ಇನ್ನು ಬೆಂಗಳೂರಿಗೆ ಇಲ್ಲಿಗೆ ನೂರ ತೊಂಬತ್ತು ಕಿಲೋಮೀಟರ್ ಆಗುತ್ತೆ. ಚಳ್ಳಕೆರೆಗೆ ನಲವತ್ತು ಕಿಲೋಮೀಟರ್ ಆಗುತ್ತೆ. ಚಿತ್ರದುರ್ಗಕ್ಕೆ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಇನ್ನು ಮೊದಲನೇದಾಗಿ ಇಲ್ಲಿ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸು, ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡ್ಕೊತೀನಿ ನೀವು. ಅಕ್ಕಪಕ್ಕದಲ್ಲಿ ಅಂತೂ ಅಗ್ರಿಕಲ್ಚರ್ ಲ್ಯಾಂಡ್ಸ್ ತುಂಬ ಚೆನ್ನಾಗಿದೆ. ಅಡಿಕೆ, ತೆಂಗು, ಬಾಳೆ, ತು ಲೊಕೇಶನ್ ಮಾತ್ರ ತುಂಬ ತುಂಬ ನನಗೆ ಇಷ್ಟ ಆಯಿತು ಈ ಲೊಕೇಶನ್. ನೀವು ಕೂಡ ಸ್ಥಳಕ್ಕೆ ಬಂದಾಗ ವಿಚಾರಣೆ ಮಾಡಿ ಅಕ್ಕಪಕ್ಕದಲ್ಲಿ ನೋಡ್ರಿ, ನಿಮಗೆ ಪಕ್ಕದಲ್ಲಿ ಅಡಿಕೆ ತೋಟ ಕಾಣಿಸುತ್ತೆ. ಜೊತೆಗೆ ಈ ಜಾಗದಲ್ಲಿ ಒಂದು ಕನಿಷ್ಠ ಒಂದು ವರ್ಷದಿಂದ ಯಾವುದೇ ರೀತಿ ಉಳುಮೆ ಮಾಡಿಲ್ಲ, ಅದನ್ನು ಹೊರತುಪಡಿಸಿ ಬೇರೆ ಯಾವ ಕಾರಣಗಳು ಕೂಡ ಇಲ್ಲ. ಇನ್ನು ನಾನು ನೀರಿನ ಸ್ಥಿತಿಯಂತೂ ತುಂಬ ಉತ್ತಮವಾಗಿದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದರೆ ಪ್ಯೂರ್ ರೆಡ್ ಸಾಯಿಲು, ಒಂದಿಷ್ಟು ಸ್ವಲ್ಪ ಒಂದು ಸೈಡಲ್ಲಿ ಬ್ಲ್ಯಾಕ್ ಬರುತ್ತೆ, ಆದರೆ ಅದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ. ರೆಡ್ ಸಾಯಿಲು ತುಂಬ ಚೆನ್ನಾಗಿದೆ. ನಿಮಗೆ ರೋಡ್ ಪೇಸ್ಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮುನ್ನೂರೈವತ್ತರಿಂದ ನಾನ್ನೂರು ಅಡಿ ರೋಡ್ ಪೇಸ್ ಸಿಗುತ್ತೆ ನಿಮಗೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಇದು General Property. ಶಿರಕ್ಕೆ ಇದು ಹತ್ರ ಆಗುತ್ತೆ. ಬೆಂಗಳೂರಿಂದ ಇಲ್ಲಿಗೆ ಡೈರೆಕ್ಟಾಗಿ ಬರ್ತೀನಿ ಅನ್ನೋರು ತುಂಬ ಹತ್ರ ಆಗುತ್ತೆ. ಬೆಂಗಳೂರಿಂದ ಒಂದು ನೂರ ಎಂಬತ್ತು ನೂರ ತೊಂಬತ್ತು ಕಿಲೋಮೀಟರ್ ಆಗ್ಬೋದು. ಇನ್ನು General Property, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ರೀತಿ ಈ ಜಮೀನಿಗೆ ಸಮಸ್ಯೆ ಇಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ನಾನು ವಿಡಿಯೋನ ಹಾಕೋದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಕಾರಣ ಇಷ್ಟೇ, ಬೇರೆ ಏನೋ ಕಾರಣಗಳಿಲ್ಲ. ಇತ್ತೀಚಿನ ದಿನಗಳಲ್ಲಿ ಜಮೀನಿನ ಬೆಲೆ ವಿಪರೀತ ಏರಿಕೆಯನ್ನು ಹೇಳ್ತಾ ಇದ್ದಾರೆ. ಅದು ಯಾರು ಕೆಡಿಸ್ತಾ ಇದ್ದಾರೆ ಯಾರು ಅಂತ ಅದು ಅರ್ಥನೇ ಆಗ್ತಿಲ್ಲ. ಮೊದಲ ಬೆಲೆಗೂ ಈಗೂ ಸ್ವಲ್ಪ ಡಿಫ್ರೆನ್ಸ್ ಆಗ್ತಾನೇ ಇದೆ. ನಿಮಗೆ ಇದ್ರ ಬೆಲೆ ಕೂಡ ಹೇಳ್ತೀನಿ. ನಾನು ಯಾವುದೇ ಜಮೀನು ಬೆಲೆಯನ್ನು ಆ ಜಮೀನಿನ ಮಾಲೀಕ ಹೇಳುವ ಆಧಾರದ ಮೇಲೆ ಹೇಳಿರ್ತೀನಿ, ಅದು ಮುಖ್ಯ ಅಲ್ಲ. ನೀವು ಸ್ಥಳಕ್ಕೆ ಬಂದಾಗ ಅಕ್ಕಪಕ್ಕದಲ್ಲಿ ವಿಚಾರಿಸಿ. ನಾನು ಮತ್ತೆ ಮತ್ತೆ ಪ್ರತಿ ವಿಡಿಯೋದಲ್ಲೂ ಕೂಡ ನಿಮಗೆ ನಾನು ಮನವಿ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಯಾವುದೇ ಪ್ರಾಪರ್ಟಿಯನ್ನು ನಾನು ಎಮ್ ಕೆ ಪ್ರಾಪರ್ಟೀಸಲ್ಲಿ ಹಾಕಿದಾಗ ನೀವು ಸ್ಥಳಕ್ಕೆ ಬಂದಾಗ ಆ ಜಮೀನಿನ ಬಗ್ಗೆ ಯಾವುದಾದ್ರೂ ಕಾಂಟ್ರವರ್ಸಿ ಇದೆಯಾ, ಅಥವಾ ಬೆಲೆ ಎಷ್ಟು, ಈ ಜಾಗದಲ್ಲಿ ಯಾವ ಬೆಲೆಗೆ ಸೇಲ್ ಆಗುತ್ತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳಿ. ನೀವು ಒಂದು ಅರ್ಧ ಗಂಟೆ ಆ ಜಾಗದಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಎಲ್ಲವೂ ಕೂಡ ತನ್ನಷ್ಟಕ್ಕೆ ತಾನೇ ತಿಳಿಯುತ್ತೆ. ಸ್ನೇಹಿತರೆ, ಇದು ನಿಮ್ಮ ಗಮನದಲ್ಲಿ ಇರಲಿ ಅಂತ ಒತ್ತಾಯವಾಗಿ ಹೇಳ್ತಾ ಇದ್ದೀನಿ. ಇನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಕಾಲ್ಸನ್ನು ರಿಸೀವ್ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲ ಕಾಲ್ಸನ್ನು ರಿಸೀವ್ ಮಾಡ್ತೀನಿ. ಇದು ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಜೊತೆಗೆ ನೀವು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ಯಾವುದೇ ರೀತಿ ಅನುಮಾನ ಬೇಡ. ನೇರವಾಗಿ ನಾನು ಜಮೀನನ್ನು ನೋಡಲೇಬೇಕು ಅಂದಾಗ ನೇರವಾಗಿ ಗೂಗಲಲ್ಲಿ ಹೋಗಿ M K properties Challakere ಅಂತ ಸರ್ಚ್ ಮಾಡಿ, ನೇರವಾಗಿ ನಮ್ಮ ಆಫೀಸ್ ಲೊಕೇಶನ್ ನಿಮಗೆ ಸಿಗುತ್ತೆ. ನೀವು ನಮ್ಮ ಆಫೀಸ್ ಹತ್ರ ಬಂದು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀವಿ, ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಫೋನ್ ರಿಸೀವ್ ಮಾಡಿಲ್ಲ ಅಂದ ತಕ್ಷಣ ಯಾವುದೇ ರೀತಿ ಅನುಮಾನ ಪಡಬೇಡಿ ಅಂತ ಹೇಳ್ತಾ, ಈ ಜಮೀನಿನ ಬೆಲೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆ ನಿಮಗೆ ಪರಶುರಾಂಪುರಕ್ಕೆ ತುಂಬ ಹತ್ರ ಆಗುತ್ತೆ. ಬೆಂಗಳೂರಿಗೆ ಹಿಂಗೆ ನೇರವಾಗಿ ಹೋಗ್ಬೋದು, ಚಳ್ಳಕೆರೆಗೆ ಹೋಗಿ ಬೆಂಗಳೂರಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಇನ್ನು ಒಂದು ಎಕರೆ ನಿಮಗೆ ಹದಿನೆಂಟರಿಂದ ಹತ್ತೊಂಬತ್ತು ಲಕ್ಷ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಆಗುತ್ತೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದೊಳ್ಳೆ ಫಾರ್ಮ್ ಹೌಸ್ಗಂತೂ ತುಂಬ ಸೂಕ್ತ. ದಾಳಿಂಬೆ, ತೆಂಗು, ಅಡಿಕೆ, ಬಾಳೆ ಯಾವುದೇ ಬೆಳೆಯನ್ನಿಟ್ಟರೂ ಕೂಡ ತುಂಬ ಸೊಗಸಾಗಿ ಬರುತ್ತೆ. ನೀರಿನ ಸ್ಥಿತಿ ಚೆನ್ನಾಗುತ್ತೆ, ಎಲ್ಲ ಉತ್ತಮವಾಗಿದೆ ಅನ್ನೋದು ನನ್ನ ಅನಿಸಿಕೆ. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂತವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿ ಟೇಕ್ ಕೇರ್, ಬಾಯ್.